ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾನು ಸೋಷಿಯಲ್ capital ಮತ್ತು culturalcapital ಬಗ್ಗೆ ಮಾತನಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೋಷಿಯಲ್ capital ಅಂದ್ರೇನು? ಸೋಷಿಯಲ್ ಕ್ಯಾಪಿಟಲನ್ನು ನಾವು ಸಾಮಾಜಿಕ ಬಂಡವಾಳ ಅಂತ ಕರಿತೀವಿ. ಒಂದು ಪ್ರದೇಶದಲ್ಲಿ ನೆಲೆಸಿರುವಂತಹ ಸರ್ವ ಧರ್ಮದಲ್ಲಿರುವಂತಹ ಜನರನ್ನು, ಹಾಗೆ ಅಧರ್ಮೀಯರನ್ನು, ಅಷ್ಟೇ ಅಲ್ಲದೆ ಲಿಂಗದ ಭೇದವಿಲ್ಲದೆ ಬದುಕುವಂಥ ಜನರಿಗೆ, ವಿಕಲಚೇತನರಿಗೆ, ಹಿರಿಯ ನಾಗರಿಕರಿಗೆ ಎಲ್ಲರಿಗೂ ಸಹ ಒಂದು ಆರ್ಥಿಕವಾದಂತಹ ಬಲ ಕೊಟ್ಟು ಆ ಆರ್ಥಿಕ ಬಲದಿಂದ ಅವರ ಜೀವನದಲ್ಲಿ ಬದಲಾವಣೆಗಳನ್ನು ಕಾಣೋದನ್ನು ನಾವು ಸಾಮಾಜಿಕ ಬಂಡವಾಳ ಅಥವಾ ಸೋಷಿಯಲ್ capitalism ಅಂತ ಕರಿತೇವೆ. ಒಂದು ಸಮುದಾಯ ಅಥವಾ ಒಂದು ಧರ್ಮ ಮಾತ್ರ ಮೇಲೆ ಬರುತ್ತೆ, ಆ ಧರ್ಮಕ್ಕೆ ಮಾತ್ರ ಹಣವನ್ನು ನೀಡ್ತೀವಿ ಅಥವಾ ಆ ಒಂದು ಧರ್ಮವನ್ನು ಮಾತ್ರ ನಾವು ಬೆಳೆಸ್ತಾ ಹೋಗ್ತೀವಿ ಅಂತಂದರೆ ಆ ಧರ್ಮಕ್ಕೆ, ಆ ಧರ್ಮದ ಚೌಕಟ್ಟಿನಲ್ಲಿರುವಂತಹ ಜನರಿಗೆ ಮಾತ್ರ ಅನುಕೂಲತೆಯನ್ನು ನೀಡ್ತಾ ಹೋಗ್ತೀವಿ ಅಂದಾಗ ಅದು ಪ್ರತ್ಯೇಕವಾಗಿ ಆ ಧರ್ಮಕ್ಕೆ ಸೀಮಿತವಾದಂತಹ ಒಂದು ಬದಲಾವಣೆ, ಬೆಳವಣಿಗೆ ಅಂತ ನಾವು ಹೇಳ್ತೀವಿ. ಇದನ್ನು ನಾವು ರಿಲಿಜಿಯಸ್ capitalism ಅಂತ ಹೇಳ್ತೀವಿ. ಈ ರಿಲಿಜಿಯಸ್ capitalism ಎಲ್ಲಿ ಬರುತ್ತೆ ಅಂದರೆ, ನಾ ಈ ಹಿಂದೆ ಹೇಳ್ದಂಗೆ culturalcapital ಅನ್ನೋದು ಈಗ ಒಂದು ದೇಶದ ಅವರ ಒಂದು tradition ಆಗಿರ್ಬೋದು, ಅವರ ಒಂದು ಇತಿಹಾಸ ಆಗಿರ್ಬೋದು, ಅವರ ಒಂದು ಬಾಳುವ ಶೈಲಿ ಆಗಿರಬಹುದು, ಅಥವಾ ನಡೆದು ಬಂದಂಥ ಹಾದಿ ಆಗಿರ್ಬೋದು, ಅವರು ಆಚರಿಸುವಂತಹ ಆಚರಣೆಗಳು, ಸಂಭ್ರಮಗಳಾಗಿರ್ಬೋದು, ಹಬ್ಬಗಳಾಗಿರ್ಬೋದು, ಇವನ್ನೆಲ್ಲ ಆಧಾರವಾಗಿಟ್ಕೊಂಡು ಆ ಒಂದು capitalism ಅಂತ ನಾವೇನು ಹೇಳ್ತೀವಿ, ಬಂಡವಾಳ ಅಂತ ಏನು ಹೇಳ್ತೀವಿ, ಆ ಬಂಡವಾಳಕ್ಕೆ ನಾವು ಸಾಂಸ್ಕೃತಿಕ ಬಂಡವಾಳ ಅಥವಾ culturalcapital ಅಂತ ಕರಿತೀವಿ. ಸೊ ಯಾವುದೇ ರೀತಿಯಾಗಿ ಹಣಕಾಸಿನ ಪರಿವರ್ತನೆಗಳು ಅಥವಾ ಹಣಕಾಸಿನ ರೀತಿಯಾಗಿ ಆಗುವಂಥ ವ್ಯವಹಾರಗಳಿರುತ್ತವೆ, ಅದು ಸಾಂಸ್ಕೃತಿಕವಾಗಿ ಆಗುವಂಥ ವ್ಯವಹಾರಗಳಾಗಿರುತ್ತೆ. ಈ ಸಾಂಸ್ಕೃತಿಕ ಬಂಡವಾಳದ ಒಳಗಡೆ ಬರುವಂಥದ್ದೇ ನಾನೀಗ ಹೇಳ್ದಂಗೆ ರಿಲಿಜಿಯಸ್ capitalism ಅಥವಾ ಧರ್ಮೀಯ ಅಥವಾ ಧರ್ಮದ ಆಧಾರಿತವಾದಂತಹ ಒಂದು ಬಂಡವಾಳ ಅಂತ ಹೇಳ್ಬೋದು. ಈ ಎರಡು ವಿಷಯ ನಾನು ನಾನು ಯಾಕೆ ಹೇಳ್ತೀನಿ ಅಂದರೆ, ಒಂದು ಸರ್ಕಾರ ರಚನೆ ಆಗಬೇಕು ಅಂದಾಗ ಆ ಸರ್ಕಾರ ಯಾವ ನೆಲೆಯಲ್ಲಿದೆ, ಆ ಸರ್ಕಾರದ ಹಿಂದೆ ಯಾರು ಆ ಸರ್ಕಾರನ ರಚನೆ ಮಾಡ್ತಿದ್ದಾರೋ ಅವರಿಗೆ ಒಂದು ಪ್ರತ್ಯೇಕವಾದಂತಹ ಒಂದು ಪಕ್ಷ ಅಂತ ಇರುತ್ತೆ. ಆ ರಾಜಕೀಯ ಪಕ್ಷ ಅನ್ನೋದನ್ನು ಆ ಪಕ್ಷದ ಮೂಲಕ್ಕೆ ಆಯ್ಕೆಯಾಗಿ ಬರೋದಕ್ಕೆ ಸಾರ್ವಜನಿಕರು ಮತದಾನವನ್ನು ನೀಡ್ತಾರೆ. ಸಾರ್ವಜನಿಕರು ನೀಡುವಂಥ ಒಂದು ಮತದ ಆಧಾರಿತವಾಗಿ ಯಾವ ಪಕ್ಷ ಮೇಲುಗೈ ಸಾಧಿಸಿದೆಯೋ ಆ ಪಕ್ಷ ಸರ್ಕಾರ ರಚಿಸುತ್ತೆ. ಒಂದು ವೇಳೆ ಆ ಒಂದು ರಾಜಕೀಯ ಪಕ್ಷ ಸಾಮಾನ್ಯವಾಗಿ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನು ತರಬೇಕು ಅಂತ ಮುಂದಾದಾಗ ಆ ಸಮಾಜಮುಖಿ ಕಾರ್ಯಕ್ರಮಗಳು ಯಾರ್ಯಾರಿಗೆ ಅನುಕೂಲವಾಗುತ್ತೆ ಅನ್ನೋದನ್ನು ಅಲ್ಲಿರುವಂತಹ ಸರ್ಕಾರ ರಚನೆಯಲ್ಲಿ ಪಾಲ್ಗೊಳ್ಳುವಂತಹ ಅಧಿಕಾರಿಗಳು ಸಹ ಮುಖ್ಯ ಪಾತ್ರವನ್ನು ವಹಿಸ್ತಾ ಹೋಗ್ತಾರೆ. ಇದು ಎಲ್ಲ ದೇಶದಲ್ಲೂ ಮುಖ್ಯವಾಗಿ ಪ್ರಜಾಪ್ರಭುತ್ವ ಇರುವಂತಹ ದೇಶಗಳಲ್ಲಿ ನಡೆಯುವಂತಹ ಒಂದು ಪ್ರಕ್ರಿಯೆ ಅಂತ ಹೇಳ್ತೀವಿ. ಮತದಾನ ಆಗುತ್ತೆ, ಮತದಾನದ ನಂತರ ಒಂದು ರಾಜಕೀಯ ಪಕ್ಷ ಗೆಲ್ಲುತ್ತೆ. ಆ ಮತದಾನದ ಒಂದು ಸಂಖ್ಯೆಗಳಿಗೆ ಅನುಗುಣವಾಗಿ ಯಾವುದು ಹೆಚ್ಚಿನ ಸಂಖ್ಯೆ ಪಡೆದಿದೆಯೋ ಆ ಪಕ್ಷದ ಒಂದು ಚುನಾವಣೆಯಲ್ಲಿ ಆ ಪಕ್ಷ ಗೆಲುವು ಸಾಧಿಸುತ್ತೆ. ಆ ಸಾಧಿಸಿದಂಥ ಪಕ್ಷ ಸರ್ಕಾರ ರಚನೆ ಮಾಡುತ್ತೆ. ರಚನೆ ಮಾಡಿದ ನಂತರ ಆ ಸರ್ಕಾರದ ನಿಲುವುಗಳು ಹೇಗಿರುತ್ತೆ ಅಂದರೆ, ಹೆಚ್ಚಾಗಿ ಆ ಒಂದು ಸರ್ಕಾರ ರಚಿಸಿರುವಂತಹ ಪಕ್ಷದ ನಿಲುವೇನಿರುತ್ತೆ ಅದಕ್ಕೆ ಸ್ವಲ್ಪ ಹೊಂದ್ಕೊಳ್ಳಿರುವಂತಹ ಒಂದು ಪ್ರತೀತಿಯಾಗಿರುತ್ತೆ. ಯಾಕೆಂದರೆ ಒಂದು ಪಕ್ಷದ ಒಂದು ಪ್ರಣಾಳಿಕೆಯಲ್ಲಿ ಅವರು ಏನೇನನ್ನು ನೀಡಿರ್ತಾರೋ ಅದನ್ನು ಅನುಷ್ಠಾನಗೊಳಿಸಬೇಕು ಅನ್ನುವಂಥ ಒಂದು ಚೌಕಟ್ಟಿನಲ್ಲಿ ಅಥವಾ ಆ ಒಂದು ರಿಸ್ಟ್ರಿಕ್ಷನ್ಸಿಗೆ ಅವರು ಒಳಪಡ್ತಾರೆ. ಆ ಒಂದು ತುಮುಲದಲ್ಲೇ ಅವರು ಇರ್ತಾರೆ. ಯಾಕೆಂದರೆ ಮತದಾನ ನಾವು ಕೇಳಿದ್ದೀವಿ, ಮತದಾರನ ಬಳಿ ಹೋಗಿ ಮತ ಕೊಡಿ ಅಂತ ಹೇಳಿದ್ದೀವಿ, ಒಂದು ಪ್ರಣಾಳಿಕೆಯ ಮೂಲಕ ಮತ ಕೊಡಿ ಅಂತ ಹೇಳಿದ್ದೀವಿ, ಆ ಪ್ರಣಾಳಿಕೆನ ನಾವು ನೆರವೇರಿಸ್ತೀವಿ ಅನ್ನುವಂಥ ಆಶ್ವಾಸನೆ ಕೊಟ್ಟಿದ್ದೀವಿ ಅಂತ ಹೇಳಿ ಆ ಒಂದು ಆಶ್ವಾಸನೆಯ ಮೂಲಕ ಅದನ್ನು ಮತ್ತೆ ಹೇಗೆ ಅಂಗೀಕಾರ ಪಡಿಸಿ ಅದನ್ನು ಅನುಷ್ಠಾನಕ್ಕೆ ತರಬೇಕು ಅನ್ನೋದನ್ನು ಆ ಒಂದು ಅಧಿಕಾರಿಗಳ ಮುಖೇನ ಚರ್ಚಿಸಿ ಆ ಕಾರ್ಯರೂಪಕ್ಕೆ ತರ್ತಾರೆ. ಒಂದು ವೇಳೆ ಆ ಪಕ್ಷ ಅನ್ನೋದು ಸರ್ವೇ ಸಾಮಾನ್ಯರಿಗೆ ಅಥವಾ ಸರ್ವಧರ್ಮೀಯರಿಗೂ ಸಹ, ಸರ್ವಧರ್ಮದವರಿಗೂ ಸಹ ಮಾನವೀಯ ಮೌಲ್ಯತೆಯನ್ನು ಎತ್ತಿ ಹಿಡಿಯುವ ಹಾಗೆ ಯೋಜನೆಗಳನ್ನು ತಂದು ಅದರ ಮುಖೇನ ಜನರ ಜೀವನದಲ್ಲಿ ಸುಖವನ್ನು, ಶಾಂತಿ, ನೆಮ್ಮದಿಯನ್ನು ನೀಡುವಂಥ ಯೋಜನೆಗಳು ಕಾರ್ಯರೂಪಕ್ಕೆ ಬಂದಾಗ ಸಾರ್ವಜನಿಕರಾದಂಥವರು ಅಥವಾ ಮತದಾರರು ಯಾರಿರ್ತಾರೆ ಅವರು ಆ ಒಂದು ಚೌಕಟ್ಟಿನಲ್ಲಿ ಆ ಒಂದು ಸರ್ಕಾರ ರಚನೆಗೊಂಡಂತಹ ಯಾವುದು ಆ ಸರ್ಕಾರದ ನಾಯಕರಿರ್ತಾರೋ ಅವರಿಗೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಕೆಲವು ಬಾರಿ ಆ ಬೆಂಬಲ ಇನ್ನೂ ಅತಿರೇಕಕ್ಕೆ ಹೋಗಿ ಬೇರೆ ರೀತಿಯಾದಂತಹ ಅಭಿಪ್ರಾಯಗಳನ್ನು ನೀಡುವಂಥ ಒಂದು ವೇದಿಕೆಯನ್ನು ಸಹ ಅವರು ನಿರ್ಮಿಸ್ತಾರೆ. ನಾಯಕರುಗಳನ್ನು ಒಂದು demigod ಸ್ಟೇಟಸ್ಸಿಗೆ ಕೂಡ ತೊಗೊಂಡೋಗುವಂಥ ಸಾಧ್ಯತೆಗಳು ಸಹ ಇರುತ್ತೆ. ಅದೇ ರೀತಿ ಸಾಮಾಜಿಕ ಬಂಡವಾಳ ಅಂತ ನಾನೇನು ಹೇಳ್ತಿದ್ದೆ, ಇದರಲ್ಲಿ ಸಾಮಾಜಿಕ ಯೋಜನೆಗಳನ್ನು ತಂದಾಗ ಸಾಮಾಜಿಕ ಯೋಜನೆಗಳ ಮೂಲಕ ಸಾರ್ವಜನಿಕರಿಗೆ ಉಪಯುಕ್ತವಾದಂತಹ ಆರ್ಥಿಕ ನೆರವನ್ನು ಒದಗಿಸ್ಕೊಳ್ಳುವಂತಹ ಯೋಜನೆಗಳಿದ್ದಾಗ ಸಾಮಾನ್ಯವಾಗಿ ಈ ಒಂದು ಯೋಜನೆ ಅಡಿಯಲ್ಲಿ ಅನ್ಯ ಧರ್ಮೀಯರನ್ನು ಒಳಗಡೆ ಸೇರಿಸ್ಕೊಂಡು ಮಾನವತಾವಾದದ ಒಂದು ಸಿದ್ಧಾಂತವನ್ನು ಕೈ ಎತ್ಕೊಂಡು ಎಲ್ಲರೂ ಸಮಾನರು ಅನ್ನುವಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಯೋಚನೆಯನ್ನು ಮಾಡ್ತಾ ಆ ಒಂದು ಯೋಜನೆಯನ್ನು ಸಾರ್ವಜನಿಕರ ಬಳಿ ತಂದಿಟ್ಟಾಗ ಆ ಫಲಾನುಭವಿಗಳು ಆ ಯೋಜನೆಗಳನ್ನು ಪಡ್ಕೊಂಡು ಕೂಡ ಕೆಲವು ಬಾರಿ ಆ ರಾಜಕೀಯದ ಪಕ್ಷ ಯಾವ್ದು ಗೆದ್ದಿದೆಯೋ ಸಮಾಜಮುಖಿ ಕಾರ್ಯಕ್ರಮ ಮಾಡ್ತಾ ಇದೆ ಅಂತ ಹೇಳಿ ಬೆಂಬಲನ್ನು ಬೆಂಬಲವನ್ನು ವ್ಯಕ್ತಪಡಿಸುವಂಥದ್ದು ಸಹ ನಾವು ಪ್ರಜಾಪ್ರಭುತ್ವದಲ್ಲಿ ಕಾಣ್ತೇವೆ. ಇದನ್ನು ನಾವು ಹಲವಾರು ದೇಶಗಳಲ್ಲೂ ನೋಡ್ತಾ ಇದ್ದೀವಿ. ಅಂದರೆ ಯಾವುದು ಪ್ರಜಾಪ್ರಭುತ್ವ ಇದೆ ಆ ಥರ ದೇಶಗಳಲ್ಲಿ ನೋಡ್ತಾ ಇದ್ದೇವೆ. ಹಾಗೆ ಈ ಒಂದು ನಿಟ್ಟಿನಲ್ಲಿ ನಾವು ನೋಡ್ತಾ ಹೋಗೋದಾದರೆ, ಈ ರಾಜಕೀಯದ ಒಂದು ಪಕ್ಷದ ಮುಖೇನ ಆ ರಾಜಕೀಯ ಪಕ್ಷದಲ್ಲಿ ಓರ್ವ ವಿಶೇಷವಾಗಿ ಧರ್ಮದ ಕುರಿತಾದಂತಹ ಸೈದ್ಧಾಂತಿಕ ನಿಲವನ್ನು ಇಟ್ಕೊಂಡಿದ್ದ ಒಬ್ಬ ವ್ಯಕ್ತಿ ಇದ್ದ ಅಂದಾಗ ಆ ಧರ್ಮಕ್ಕೆ ಅನುಗುಣವಾದಂತಹ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನೆಲ್ಲ ತಂದು ಅದೊಂದು ಆ ಧರ್ಮಕ್ಕೆ ಸೀಮಿತವಾದಂತಹ ಆ ಪಂಕ್ತಿನ ಮಾತ್ರ ಬೆಳೆಸುವಂತಹ ದೃಷ್ಟಿಕೋನವನ್ನು ರೂಪಿಸ್ಕೊಳ್ತಾ ಆ ಒಂದು ಪಂಕ್ತಿನ ಮಾತ್ರ ಅವ್ರಿಗೆ ಮಾತ್ರ ಒಂದು ಏಳಿಗೆಯನ್ನು ನೀಡುವಂತಹ ಸಾಧ್ಯತೆಗಳು ಸಹ ಹೆಚ್ಚಾಗಿರುತ್ತೆ. ತಾರತಮ್ಯಗಳು ಸರ್ಕಾರಗಳು ಮಾಡ್ತವೆ ಅಂದರೆ ಹೌದು, ತಾರತಮ್ಯಗಳು ಸರ್ಕಾರಗಳು ಮಾಡುವಂಥದ್ದನ್ನು ನಿದರ್ಶನದಲ್ಲಿ ನಾವು ಹಲವಾರು ದೇಶಗಳಲ್ಲಿ ನೋಡ್ತಾ ಇರ್ತೀವಿ. ಹಲವಾರು ರಾಷ್ಟ್ರಗಳ ಒಂದು ಆಳ್ವಿಕೆ ಶೈಲಿಯಲ್ಲಿ ಆಗುವಂಥ ಬದಲಾವಣೆಗಳನ್ನು ನಾವು ಕಂಡು ಬರ್ತಾ ಇರ್ತೀವಿ. ಇತ್ತೀಚೆಗೆ ಕೂಡ ನಾವು ನೋಡೋದಾದರೆ ಚೈನಾದಲ್ಲಿ ಆಟೋಕ್ರಾಟಿಕ್ ಅಥವಾ ಆಟೋಕ್ರಸಿ ಅಂತ ಒಂದು ರೋಲ್ ಬಂದಿದೆ. ಚೈನಾ ತುಂಬ ಬಲಿಷ್ಠ ಆಗ್ತಾ ಹೋಗ್ತಾ ಇದೆ. ಆ ಒಂದು ಬಲಿಷ್ಠತೆಯಲ್ಲಿ ಹೊರಗಿನ ಒಂದು ಶಕ್ತಿ ಏನಿದೆ, ಯಾವುದೇ ರೀತಿಯಾಗಿ ಆ ಶಕ್ತಿ ಒಳಗೋಗಲು ಕಷ್ಟಕರ ಆಗ್ತಾ ಇದೆ ಅನ್ನುವಂಥ ವಿಚಾರ. ಸೊ ಈ ಥರ ಆಟೋಕ್ರಸಿ ಬಂದಾಗ ಏನಾಗುತ್ತೆ, ಅಲ್ಲಿರುವಂಥ ಸಮಾಜದ ಒಂದು ಚೌಕಟ್ಟು ಹೇಗೆ ಬದಲಾವಣೆ ಆಗುತ್ತೆ, ಜನರ ಮನಸ್ಥಿತಿಗಳು ಹೇಗೆ ಬದಲಾವಣೆ ಆಗುತ್ತೆ, ಸರ್ಕಾರದ ಯೋಜನೆಗಳು ಹೇಗೆ ಬದಲಾವಣೆ ಆಗುತ್ತೆ, ಆ ಯೋಜನೆಗಳ ಫಲ ಫಲಾನುಭವಿಗಳ ಒಂದು ಮ ಮನಸ್ಥಿತಿ ಹೇಗಿರುತ್ತೆ, ಈ ರೀತಿ ಎಲ್ಲ ಒಂದು ಚೌಕಟ್ಟಿನಲ್ಲೂ ಸಹ ನಾವು ನೋಡಿದಾಗ, ಎಲ್ಲ ಆಯಾಮಗಳಲ್ಲಿ ನಾವು ನೋಡಿದಾಗ ಸಹ ವಿಭಿನ್ನತೆಯನ್ನು ನಾವು ಕಾಣ್ತಾ ಹೋಗ್ತೇವೆ. ಸಾಮಾನ್ಯವಾಗಿ ಈ ಧಾರ್ಮಿಕ ಆಚರಣೆಗಳನ್ನು ಧಾರ್ಮಿಕ ಒಂದು ನೆಲೆಗಟ್ಟಿನಲ್ಲಿ ನಾವು ನೋಡಿದಾಗ ಅದರ ಅರ್ಥ ಬೇರೆ ಇರುತ್ತೆ. ಅದೇ ಒಂದು ಧಾರ ಧಾರ್ಮಿಕ ಚೌಕಟ್ಟಿನಿಂದ ಹೊರಗಡೆ ಬಂದು ನೋಡಿದಾಗಲೇ ಒಂದು ಅರ್ಥ ಬೇರೆ ಆಗಿರುತ್ತೆ. ಆ ಒಂದು ಧಾರ್ಮಿಕ ಚೌಕಟ್ಟನ್ನು ಮತ್ತು ಸಾಂಸ್ಕೃತಿಕ ಚೌಕಟ್ಟಿನೊಳಗಡೆ ಸೇರಿಸಿದಾಗಲೇ ಒಂದು ಅರ್ಥ ಬೇರೆ ಇರುತ್ತೆ. ಅದಕ್ಕೆ ರಾಜಕೀಯ ಸೇರಿಸಿದಾಗ ಬೇರೆ ಆಗಿರುತ್ತೆ. ಅದಕ್ಕೆ ಒಂದು ರೀತಿಯಾದಂಥ ಆರ್ಥಿಕತೆನ ಒಳಗೂಡಿಸ್ಕೊಳ್ಳ ಒಳಗೂಡಿಸಿದಾಗ ಒಂದು ಬೇರೆ ಸ್ವರೂಪ ಕಾಣ್ತೀವಿ. ಆ ಥರ ಸಾಮಾಜಿಕ ಬಂಡವಾಳ ಆಗಿರ್ಬೋದು ಅಥವಾ ಆರ್ಥಿಕವಾಗಿ ನಾವು ಆಗುವಂಥ ಬದಲಾವಣೆಗಳು, ರಾಜಕೀಯದ ಮುಖೇನ ಆಗುವಂಥ ಬದಲಾವಣೆಗಳಾಗಿರ್ಬೋದು, ಅಥವಾ culturalcapital ಅಂತ ಕರೆಯಲ್ಪಡುವಂತಹ ಸಾಂಸ್ಕೃತಿಕ ಬಂಡವಾಳಗಳು ಭಾಳಷ್ಟು ವಿಶೇಷತೆಗಳನ್ನು ಒಳಗೊಂಡಿರುತ್ತೆ. ಈ ಒಂದು ವಿಶೇಷತೆ ಒಳಗಡೆನೆ ಬಹಳಷ್ಟು ರೀತಿಯಾದಂಥ ಬದಲಾವಣೆಗಳು ಸಹ ಆಗುತ್ತೆ. ವೈಯಕ್ತಿಕ ಬದಲಾವಣೆಗಳಿರುತ್ತೆ, ವೈಯಕ್ತಿಕ ಆರ್ಥಿಕ ನೆಲೆಗಟ್ಟು ಬದಲಾಗುತ್ತೆ, ವೈಯಕ್ತಿಕ ಆರ್ಥಿಕ ನೆಲೆಗಟ್ಟಿಗಿಂತ ಆ ಒಂದು ಗುಂಪು, ನಾವೇನು cult ಅಂತ ಕರಿತೀವಿ, cult ಫಾರ್ಮೇಷನ್ ಶುರುವಾಗುತ್ತೆ. ಕಲ್ಟಿಂದ ಒಂದು ಸೆಕ್ಟ್ ಶುರುವಾಗುತ್ತೆ, ಅದರ ಒಂದು ವಿಭಜನೆ ಆಗುತ್ತೆ. ಆ ವಿಭಜನೆ ಆಗಿ ಆ ಯಾರೇ ಒಂದು ಕಲ್ಟನ್ನು ಸ್ಟಾರ್ಟ್ ಮಾಡಿರ್ತಾರೋ ಅವರಿಗೆ ಹಿಂಬಾಲಕರು ಜಾಸ್ತಿ ಆಗ್ತಾ ಹೋದಂಗೂ ಆ ಒಂದು ಹಿಂಬಾಲಕರ ಮೂಲಕ ಅವರದೇ ಆದಂಥ ಪ್ರತ್ಯೇಕವಾದಂಥ ಒಂದು ಆಚರಣೆಗಳು ಅನುಷ್ಠಾನಕ್ಕೆ ಬರ್ತಾ ಹೋಗುತ್ತೆ. ಆ ಪ್ರತ್ಯೇಕ ಆಚರಣೆಗಳು ಅನುಷ್ಠಾನಕ್ಕೆ ಬಂದಾಗ ಒಂದರಿಂದ ಎರಡು ಅಥವಾ ಎರಡರಿಂದ ಮೂರು ಅಥವಾ ಐದು ಆರು ತಲೆಮಾರಿನ ಬಳಿಕ ಅದೇ ಒಂದು ಅವರದೇ ಆದಂಥ ಒಂದು ವಿಶೇಷವಾದಂತಹ ಆಚರಣೆಗಳ ಅನ್ವಯವಾಗಿ ಅವರೊಂದು ನೆಲೆಯನ್ನು ಧಾರ್ಮಿಕವಾಗಿ ಕಟ್ ಕಂಡುಕೊಳ್ತಾ ಹೋಗ್ತಾರೆ. ಈ ಧಾರ್ಮಿಕ ನೆಲೆಯನ್ನು ಕಂಡುಕೊಳ್ತಾ ಹೋದಾಗ ಪುರಾಣಗಳು ಅಂತ ನಾವು ಕರೆಯಲ್ಪಡುವಂಥ ನಮ್ಮ ಇದರಲ್ಲಿ ಹಿಂದೂ ಸಂಸ್ಕೃತಿಯಲ್ಲಿರುವಂಥ ಪುರಾಣಗಳಂಗೆ ಆಂಗ್ಲದಲ್ಲಿ ಅಂದರೆ ಇಂಗ್ಲೀಷ್ ಅಥವಾ ಬೇರೆ ಬೇರೆ ದೇಶಗಳಲ್ಲಿ ನಾವು ನೋಡಿದರೆ ಅವ್ರದ್ದೇ ಆದಂತಹ ಒಂದು ವಿಚಾರಧಾರೆಗಳಿರುತ್ತೆ. ಆ ವಿಚಾರಧಾರೆಗಳ ಚೌಕಟ್ಟಿನಲ್ಲಿ ಬದಲಾವಣೆಗಳನ್ನು ಕಾಣ್ತಾ ಹೋಗ್ತೀವಲ್ಲ, ಆ ರೀತಿ ಈ ವಿಚಾರಧಾರೆಗಳು ಮುಂದಿನ ದಿನಗಳಲ್ಲಿ ಇತಿಹಾಸ ಆಗಿ, ಇತಿಹಾಸ ಬಂದ್ಬಿಟ್ಟು ಶಾಸನ ಆಗಿ, ಆ ಶಾಸನ ಆಳ್ವಿಕೆಯಾಗಿ, ಆಳ್ವಿಕೆಯಿಂದ ಅದರ ಬಳಿಕ ಆ ದೇಶದಲ್ಲಿ ಸಾಮರಸ್ಯ ಉಂಟಾಗುತ್ತೆ ಅನ್ನೋ ವಿಚಾರ. ತುಂಬ ಡೀಪಾಗಿ ಬಹಳ ಬಹಳಷ್ಟು ಆಯಾಮಗಳನ್ನು, ಬಹಳಷ್ಟು ಹೊಸ ಹೊಸ ಚಿಂತನೆಗಳನ್ನು, ವಿಚಾರಗಳನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೇನೆ. ನಾವು ಇದನ್ನು ಯೋಚನೆ ಮಾಡ್ತಾ ಹೋದಂಗೂ ಇನ್ನೂ ಆಳವಾದಂಥ ವಿಷಯಗಳು ಬಹಳಷ್ಟು ನಮಗೆ ನೋಡಲು ಸಿಗುತ್ತೆ. ಹೆಚ್ಚಾಗಿ ಇಮೋಷನಲ್ ಆಗಿ ಅಥವಾ ನಮ್ಮನ್ನು ಭಯದಿಂದ, ಎಮೋಷನಲ್ ಅಂದರೆ ಭಾವನಾತ್ಮಕವಾದಂಥ ಒಂದು ನೆಲೆಯಲ್ಲಿ ನಮ್ಮನ್ನು ನಿಯಂತ್ರಿಸೋದಾಗಿರ್ಬೋದು, ಅಥವಾ ಫಿಯರ್ ಭಯದ ಮೂಲಕ ನಮ್ಮನ್ನು ನಿಯಂತ್ರಿಸೋದಾಗಿರ್ಬೋದು. ಈ ರೀತಿ ಮಾನವನ ಹಲವಾರು ಸೆನ್ಸಸ್ ಅಂತ ನಾವು ಏನು ಕರಿತೀವಿ, ಈ ಇಂದ್ರಿಯಗಳ ಅನುಗುಣವಾಗಿ ನಮ್ಮಲ್ಲಾಗುವಂತಹ ವಿಚಾರಗಳು, ಬದಲಾವಣೆಗಳು, ಚಿಂತನೆಗಳು, ದೈಹಿಕ ಬದಲಾವಣೆ ಆಗಿರ್ಬೋದು, ಮಾನಸಿಕ ಒಂದು ಸ್ಥಿರತೆ, ಅಸ್ಥಿರತೆ, ಈ ಥರದ್ದು ಎಲ್ಲ ವಿಚಾರಗಳನ್ನು ಕ್ರೋಢೀಕರಿಸ್ಕೊಂಡು ಒಂದು ರೀತಿಯಾದಂಥ ನೆಲೆಯನ್ನು ಕಾಣಲು ಮುಂದಾಗ್ತಾ ಹೋಗುತ್ತೆ ರಾಜಕೀಯ ಪಕ್ಷಗಳು. ಆದ್ದರಿಂದ ರಾಜಕೀಯ ಪಕ್ಷಗಳು ಹೇಳೋದೇ ನಿಖರವಾಗಿರುವಂಥ ಒಂದು ಮಾಹಿತಿ ಅಂತ ನಾವು ಇಲ್ಲಿ ಹೇಳೋಕ್ಕಾಗೋದಿಲ್ಲ. ಸೊ ನಮಗೆ ಅಂತಲೇ ಚಿಂತನೆಗಳು, ವಿಶಿಷ್ಟವಾದಂಥ ಯೋಚನೆಗಳಿರುತ್ತೆ, ವಿಶಿಷ್ಟವಾದಂಥ ಚಿಂತನೆಗಳಿರುತ್ತೆ. ಅದನ್ನು ನಾವು ರೂಢಿಸ್ಕೊಂಡು, ಕರಗಿಸ್ಕೊಂಡು, ಅರಗಿಸ್ಕೊಂಡು ಆ ಒಂದು ಚಿಂತನೆಗಳನ್ನು ಬೇರೆ ಬೇರೆ ಆಯಾಮದಲ್ಲಿ ನಾವು ಗ್ರಹಿಸ್ಕೊಂಡು ಅದಕ್ಕೆ ಬೇಕಾದಂಥ ಮಾರ್ಗದರ್ಶನಕ್ಕೆ ಬೇರೆ ಬೇರೆ ದೇಶದಲ್ಲಿರುವಂಥ ರಾಜಕೀಯ ನಾಯಕರುಗಳ ಅವರ ಚಿಂತನೆಗಳನ್ನು, ಅವರ ಸಿದ್ಧಾಂತಗಳನ್ನು, ಆ ಚೌಕಟ್ಟುಗಳನ್ನು, ಆ ನೆಲೆಯನ್ನು ನಾವು ಕಂಡುಕೊಳ್ತಾ ಹೋದಂಗ್ಲೂ ನಮಗೆ ಹೊಸ ಹೊಸ ವಿಷಯಗಳು, ಹೊಸ ಹೊಸ ವಿಚಾರಧಾರೆ, ಹೊಸ ಹೊಸ ಚಿಂತನೆಗಳು ಮೂಡೋದು ಸರ್ವೇ ಸಾಮಾನ್ಯವಾಗಿ ಹೋಗ್ತಾ ಇರುತ್ತೆ. ಆದ್ದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಪುಸ್ತಕಗಳನ್ನು ಓದಿ ಹಲವಾರು ವಿಷಯಗಳನ್ನು ಗ್ರಹಿಸಿಕೊಂಡು ಆ ವಿಷಯಕ್ಕೆ ಅನುಗುಣವಾಗಿ ಆಗುವಂಥ ಬದಲಾವಣೆಗಳನ್ನು ನಾವು ಇರುವಂಥ ನೆಲೆಯಲ್ಲಿ, ನಾವಿರುವಂಥ ವಾಸ್ತವದ ಸ್ಥಿತಿಯಲ್ಲಿ ಏನಾಗ್ತಿದೆ ಅನ್ನೋದನ್ನು ಗಮನಿಸ್ಕೊಳ್ತಾ ನಮ್ಮ ಜೀವನವನ್ನು ನಾವು ನಡ್ಸ್ಕೊಳ್ತಾ ಹೋಗ್ತಾ ಇರ್ತೀವಿ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ.
ಇದು ನಾನು ಅಧ್ಯಾಯ ಮಾಡಿ ಅಥವಾ ಅಧ್ಯಯನದ ಮೂಲಕ ಹಲವಾರು ಪುಸ್ತಕಗಳು ಓದಿದ ಬಳಿಕ ತಿಳ್ಕೊಂಡಂಥ ಒಂದು ಮಾಹಿತಿನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಈ ವಿಷಯ ತಮಗೆ ಹಿಡಿಸಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ಇದೇ ರೀತಿಯಾಗಿ ಇನ್ನೂ ಹಲವಾರು ವಿಚಾರಗಳನ್ನು ಹಂಚ್ಕೊಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನು ಮುಂದಿನ ದಿನಗಳಲ್ಲಿ ಹಲವು ವಿಷಯಗಳನ್ನು ಮಾತನಾಡೋಕ್ಕೆ ಮುಂದಾಗ್ತಾ ಇದ್ದೇನೆ. ಆ ವಿಚಾರಗಳನ್ನು ಸಹ ನಿಮಗೆ ಬಿಡುವಿನ ಸಮಯದಲ್ಲಿದ್ದಾಗ ನೀವು ಅದನ್ನು ನೋಡಿ ಅಂತ ಹೇಳ್ತಾ, ತಪ್ಪದೇ nimmastilla_bro YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.